ಒಂದ್ ಕಡೆ ಬಿಜೆಪಿಯಿಂದ ಈ ಬಾರಿ ನಾನ್ನೂರು ಸೀಟು ಅನ್ನುವಂಥ ಅಬ್ಬರ, ಇನ್ನೊಂದ್ ಕಡೆ ಈ ಬಾರಿ ಮೂರ್ನೂರ ಎಪ್ಪತ್ತು ದಾಟ್ತೇವೆ ಅನ್ನುವಂಥ ಪ್ರಚಾರದ ಭರಾಟೆ. ಅದರ ಜೊತೆ ಜೊತೆಗೆ ನಡೀತಾ ಇರುವಂತಹ ಆಟ ಮಾತ್ರ ಈ ಬಾರಿ ಹೇಗಾದ್ರೂ ಮಾಡಿ ಇನ್ನೂರ ಎಪ್ಪತ್ತೆರಡಕ್ಕೆ ತಲುಪಿದ್ರು ಸಾಕು ಅನ್ನುವಂಥ ಹೆಣಗಾಟ ಢಾಳ ಕಾಣಿಸ್ತಾ ಇದೆ. ಒಂದೊಂದು ಸೀಟನ್ನ ಹೇಗೆ ಉಳಿಸ್ಕೊಳ್ಳೋದು ಅಥವಾ ಹೊಸತಾಗಿ ಗೆಲ್ಲೋದು, ಅದಕ್ಕಾಗಿ ಏನೇನ್ ರಣತಂತ್ರವನ್ನ ಅನುಸರಿಸಬೇಕು ಅಂತ BJP ಭಾರಿ ತಲೆ ಕೆಡಿಸ್ಕೊಂಡ್ಬಿಟ್ಟಿದೆ. ವಿಪಕ್ಷ ಸರ್ಕಾರವನ್ನ ಉರುಳಿಸೋದು, ವಿಪಕ್ಷ ಮೈತ್ರಿಯನ್ನ ಒಡೆಯೋದು, ವಿಪಕ್ಷ ನಾಯಕರನ್ನ ತಮ್ಮತ್ತ ಸೆಳೆಯೋದು ಅಥವಾ ಅವರನ್ನ ತಟಸ್ಥರಾಗಿಸೋದು, ಇವೆಲ್ಲವೂ ಒಂದೊಂದೇ ರಾಜ್ಯದಲ್ಲಿ ನಡೀತಾನೆ ಇದೆ. ಅಂದ್ರೆ ಒಂದ್ ವಿಷಯ ಮಾತ್ರ ಇಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ, ಬಿಜೆಪಿಯದ್ದು ಈ ಬಾರಿ ಮೂರ್ನೂರ ಎಪ್ಪತ್ತು ಅಥವಾ ನಾನ್ನೂರು ಸೀಟು ಗಳಿಸುವಂತ ಉಮೇದು ಅಲ್ವೇ ಅಲ್ಲ. ಇದು ಇನ್ನೂರ ಎಪ್ಪತ್ತೆರಡನ್ನ ತಲುಪಲೇಬೇಕಾದಂತ ಇನ್ನಿಲ್ಲದ ಪ್ರಯತ್ನ ಮಾತ್ರ. ಅದಕ್ಕಾಗಿ ಈಗ ಒಂದ್ ರಾಜ್ಯದಲ್ಲಿ ತನ್ನದೇ ಪಕ್ಷದ ಸರ್ಕಾರವನ್ನ ದಿಢೀರನೆ ಉರುಳಿಸಿ ಅಲ್ಲಿ ತನ್ನದೇ ಹೊಸ ಸರ್ಕಾರವನ್ನ ತಂದಿದೆ BJP. ಈಗ ಬಿಜೆಪಿಯ ಇನ್ನೊಬ್ಬ ಸಿಎಂ ಇದ್ದಕ್ಕಿದ್ದ ಹಾಗೆ ಮನೆಗೆ ಹೋಗಿದ್ದಾರೆ. Haryana ದಲ್ಲಿ ಸರ್ಕಾರ ಬದಲಾವಣೆಯಾಗಿದೆ. ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಮೋದಿ ಹಾಡಿ ಹೊಗಳಿದಂಥ ಮಾರನೇ ದಿನವೇ ಖಟ್ಟರ್ ಮಾಜಿ ಮುಖ್ಯಮಂತ್ರಿಯಾಗಿದ್ದಾರೆ. ಹಿಂದಿನ ದಿನ ಅವರನ್ನ ಎರ್ರಾಬಿರಿ ಪ್ರಶಂಸಿಸಿದಂಥ ಪ್ರಧಾನಿ ಮರುದಿನವೇ ಅವರನ್ನ ಮನೆ ಕಳಿಸ್ಬಿಟ್ಟಿದ್ದಾರೆ. ಜೊತೆಗೆ ಅಷ್ಟೇ ಹಠಾತ್ ಆಗಿ ಮೈತ್ರಿ ಪಕ್ಷ ಜೆಜೆಪಿಯ ಡಿಸಿಎಂ ದುಷ್ಯಂತ್ ಚೌಟಾಲ ಅವರನ್ನು BJP ಮನೆ ಕಳಿಸಿದೆ. ಹಾಗಾದ್ರೆ ಇದ್ರಲ್ಲೂ ಏನೋ ಒಂದು ಆಟ ಇರಬಹುದಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಟುಂಬಕ್ಕೆ ಸೆಡ್ ಹೊಡೆದು ದುಷ್ಯಂತ್ ಹೊಸ ಪಕ್ಷ ಸ್ಥಾಪನೆ, ಅದರ ಭರ್ಜರಿ ಪ್ರಚಾರ, ಮತ್ತೆ ಬಿಜೆಪಿಯನ್ನ ವಿರೋಧಿಸಿ ರಾಜ್ಯಾದ್ಯಂತ ಚುನಾವಣಾ ಪ್ರಚಾರ, ಚುನಾವಣೆ ಆದ ಕೂಡಲೇ BJP ಜೊತೆ ಮೈತ್ರಿ ಸರ್ಕಾರ ಮಾಡಿದಂತಹ ದುಷ್ಯಂತ್, ಇವೆಲ್ಲದರ ಹಿಂದೆ ಬಿಜೆಪಿನೇ ಇತ್ತು ಅಂತಾನೆ ಹೇಳಲಾಗ್ತಿತ್ತು. ಈಗ ಮತ್ತೆ ಜಾಟರ ಓಟನ್ನ ವಿಭಜಿಸೋದಿಕ್ಕೆ ಅಂತಾನೆ ದುಷ್ಯಂತನ ಮನೆ ಕಳಿಸಿದಂತ ನಾಟಕ ಆಡ್ಲಾಗ್ತಾ ಇದೆಯಾ? Haryana ದ ಸಿಎಂ ಖಟ್ಟರ್ ಅವಧಿಯಲ್ಲಿ ಅಲ್ಲಿನ ಮೇವಾತ್ ಹಾಗೂ ನೂಹ್ನಲ್ಲಿ ಅಲ್ಪಸಂಖ್ಯಾತರ ಮೇಲೆ ಭಾರಿ ಅನ್ಯಾಯ ನಡೆದಿತ್ತು, ದೌರ್ಜನ್ಯ ನಡೆದಿತ್ತು, ನರಮೇಧದ ಮಾದರಿಯಲ್ಲಿ ಅಲ್ಲಿ ಹಿಂಸಾಚಾರ ನಡೀತಾ ಇದೆ ಅಂತ ಸಾಮಾಜಿಕ ಕಾರ್ಯಕರ್ತರು, ಚಿಂತಕರು ದೂರಿದ್ರು. ಇಷ್ಟೆಲ್ಲ ಅನ್ಯಾಯ ಆಗುವಾಗ ಅದಕ್ಕೆ ಪರೋಕ್ಷ ಪ್ರೋತ್ಸಾಹ ಕೊಟ್ಟಿದ್ದಂತಹ ಖಟ್ಟರ್ ಮನೆಗೆ ಹೋಗುವಾಗ ಇನ್ಶಾ ಅಲ್ಲಾ, ಗಾಂಧಿ ಅಂತೆಲ್ಲ ಇದ್ದಕ್ಕಿದ್ದ ಹಾಗೆ ಸೆಕ್ಯುಲರ್ ಆದವರಂತೆ ಮಾತಾಡಿ ಹೋಗಿದ್ದಾರೆ. ಮಾರ್ಚ್ ಒಂಬತ್ತರಂದು ಮೇವಾತ್ನಲ್ಲಿ ನಡೆದಂತಹ ರ್ಯಾಲಿಯಲ್ಲಿ ಖಟ್ಟರ್ ಮತ್ತೆ ಮೇವಾತ್ಗೆ ಬರ್ತೇನೆ ಇನ್ಶಾ ಅಲ್ಲಾ ಅಂತ ಹೇಳಿದ್ದಾರೆ. ಅದಾಗಿ ಎರಡು ದಿನಗಳ ನಂತರ ಮಾರ್ಚ್ ಹನ್ನೊಂದರಂದು ದ್ವಾರಕಾ ಎಕ್ಸ್ಪ್ರೆಸ್ ವೇ ಉದ್ಘಾಟನಾ ಸಮಾರಂಭದಲ್ಲಿ ಪ್ರಧಾನಿ ಮೋದಿ ತಮ್ಮ ಮತ್ತು ಖಟ್ಟರ್ ಅವರ ಸ್ನೇಹದ ಕಥೆಯನ್ನ ವೇದಿಕೆ ಮೇಲೇನೆ ಹೇಳಿದ್ರು. ಖಟ್ಟರ್ ಅವರ ಬೈಕ್ ನಲ್ಲಿ ಹಿಂದೆ ಕೂತು Haryana ದಲ್ಲಿ ಪಕ್ಷಕ್ಕಾಗಿ ಕೆಲಸ ಮಾಡ್ತಿದ್ದಂಥ ನೆನಪನ್ನ ಮೋದಿ ಹೇಳ್ಕೊಂಡ ಮಾರನೇ ದಿನಾನೇ ಅದೇ ಖಟ್ಟರನ್ನ ಯಾವ ಮಮಕಾರವೂ ಇಲ್ಲದೆ ಮನೆ ಕಳಿಸಲಾಗಿದೆ. ಇದು ಮೋದಿ ರಾಜಕಾರಣ, ಇದೇ ಇವತ್ತಿನ BJP ರಾಜಕಾರಣ.
ಬಿಜೆಪಿಯಲ್ಲಿ ಯಾರ ಕುರ್ಚಿ ಹೇಗೆ ಯಾವಾಗ ಹೋಗುತ್ತೆ ಅಂತ ಹೇಳೋದೇ ಸಾಧ್ಯ ಇಲ್ಲ. ಹೊಗಳ್ತಾ ಹೊಗಳ್ತಾನೆ ಕರೆ ತಂದು ಕೂರಿಸ್ಬಿಡ್ತಾರೆ, ಹೊಗಳ್ತಾ ಹೊಗಳ್ತಾನೆ ಇದ್ದಕ್ಕಿದ್ದ ಹಾಗೆ ಮನೆಗೂ ಕಳಿಸ್ಬಿಡ್ತಾರೆ. ಖಟ್ಟರ್ ಅವರಿಗೆ ಇನ್ನೂ ಅಧಿಕಾರದಲ್ಲಿರೋದ್ರ ಬಗ್ಗೆ ಭರವಸೆ ಇತ್ತು ಅನ್ನೋದು ಅವರ ಮೇವಾತ್ ಕಾರ್ಯಕ್ರಮದ ಮಾತಿನಿಂದಲೇ ಗೊತ್ತಾಗತ್ತೆ. ಆದ್ರೆ ಅದಾದ ಬೆನ್ನಲ್ಲೇ ಅವ್ರು ಕುರ್ಚಿಯಿಂದ ಇಳಿಬೇಕಾಯ್ತು. ಬಿಜೆಪಿಗಾಗಿ ಏನೆಲ್ಲ ಮಾಡಿದ ಮೇಲೆಯೂ ಅವ್ರ ಕುರ್ಚಿ ಹೋಗಿದೆ. ಬಿಜೆಪಿಗೆ ತನ್ನ ಮಿತ್ರ ಪಕ್ಷವನ್ನ ಹೊರಕಳಿಸೋದಿಕ್ಕೂ ಕೂಡ ಯಾವುದೇ ದಾಕ್ಷಿಣ್ಯ ಇಲ್ಲ. ಅಷ್ಟೇ ಕಟುವಾಗಿ ತನ್ನ ಮುಖ್ಯಮಂತ್ರಿಯನ್ನ ಕೂಡ ತೆಗೆದುಹಾಕಬಲ್ಲದು. ಈಗ ಖಟ್ಟರ್ ಅವರನ್ನ ಕೆಳಗಿಳಿಸಲಾಗಿದೆ. BJP ರಾಜ್ಯಾಧ್ಯಕ್ಷ ನಯಾಬ್ ಸಿಂಗ್ ಸೈನಿ ನೂತನ ಸಿಎಂ ಆಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ Haryana ವಿಧಾನಸಭೆ ಚುನಾವಣೆಯ ನಂತರ ಜೆಜೆಪಿ ನಾಯಕ ದುಷ್ಯಂತ್ ಚೌಟಾಲಾ ಬಿಜೆಪಿಯ ಬೆಂಬಲಕ್ಕೆ ನಿಂತಿದ್ರು. ಜೆಜೆಪಿ ಜೊತೆ ಸೇರಿ BJP ಸರ್ಕಾರವನ್ನ ರಚನೆ ಮಾಡ್ತು. BJP ತೊಂಬತ್ತರಲ್ಲಿ ನಲವತ್ತು ಸೀಟ್ಗಳನ್ನ ಗೆದ್ದು ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಆದ್ರೆ ಸರಳ ಬಹುಮತಕ್ಕೆ ಆರು ಸ್ಥಾನಗಳ ಕೊರತೆ ಇತ್ತು. ಆಗ ಹತ್ತು ಸ್ಥಾನಗಳನ್ನ ಗೆದ್ದಿದ್ದಂತಹ ಜನನಾಯಕ ಜನತಾ ಪಕ್ಷದೊಂದಿಗೆ ಸೇರಿ ಮೈತ್ರಿ ಸರ್ಕಾರವನ್ನ ರಚನೆ ಮಾಡ್ತು. ಅಲ್ಲಿನ ರಾಜಕೀಯ ಗಣಿತವೇ ಕುತೂಹಲಕಾರಿ. ಈಗ ಒಬಿಸಿಗಳ ಓಲೈಕೆಗೆ ಒಬಿಸಿಗೆ ಸಿಎಂ ಹುದ್ದೆ ಕೊಟ್ಟಿದ್ದೇವೆ ಅಂತ ಹೇಳೋದಿಕ್ಕೇನೆ ಸೈನಿ ಸಮಾಜಕ್ಕೆ ಸಿಎಂ ಹುದ್ದೆಯನ್ನ ನೀಡಲಾಗಿದೆ. ಜಾಟ್ ಬಲವನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳೋದು, ಕಡೆಗೆ ಆ ಸಮುದಾಯವನ್ನೇ ನಿರ್ಲಕ್ಷ್ಯ ಮಾಡಿ ರಾಜಕಾರಣ ಮಾಡೋದಿಕ್ ನೋಡೋದು, ಅದಕ್ಕಾಗಿ ಒಬಿಸಿ ಹೆಸರಿನಲ್ಲಿ ಆಟ ಆಡೋದು, ಇದನ್ನೇ ಮಾಡ್ಕೊಂಡು ಬಂದಿದೆ BJP. BJP ಇದ್ದಕ್ಕಿದ್ದಂತೆ ಮುಖ್ಯಮಂತ್ರಿಗಳನ್ನ ಬದಲಿಸೋದನ್ನ ನೋಡ್ತಾನೆ ಬಂದಿದ್ದೀವಿ. ಈಗ ಹರ್ಯಾಣದಲ್ಲಿ ಖಟ್ಟರನ್ನ ಕೆಳಗಿಳಿಸಿ ಸೈನಿ ಸಮುದಾಯದ ವ್ಯಕ್ತಿಯನ್ನ ಆ ಹುದ್ದೆಗೆ ಏರಿಸುವಂತೆ ಗುಜರಾತ್ನಲ್ಲಿ ವಿಜಯ್ ರೂಪಾನಿಯನ್ನ ಕೂಡ ಇದ್ದಕ್ಕಿದ್ದ ಹಾಗೆ ಕೆಳಗಿಳಿಸಲಾಗಿತ್ತು. ಮಧ್ಯಪ್ರದೇಶದಲ್ಲಿ ಚುನಾವಣೆಯಲ್ಲಿ ದೊಡ್ಡ ಗೆಲುವಿನ ಬಳಿಕವೂ ಅಲ್ಲಿನ ಆಗಿನ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಕೂಡ ಬದಲಾಯಿಸಿತು. ಹೀಗೆ ಇದ್ದಕ್ಕಿದ್ದ ಹಾಗೆ ಮುಖ್ಯಮಂತ್ರಿಗಳನ್ನ ಬದಲಿಸೋದ್ರ ಹಿಂದೆ ಇರುವುದು ಜಾತಿ ರಾಜಕಾರಣ ಮಾತ್ರನಾ ಅಥವಾ ಬೇರೆ ಏನಾದ್ರೂ ಕಾರಣಗಳಿವೆಯಾ? BJP ಜಾತಿ ರಾಜಕಾರಣ ಮಾಡೋದಿಲ್ಲ ಅನ್ನೋದಾದ್ರೆ ಯುಪಿಯಲ್ಲಿ ಯಾದವ್ ಸಮ್ಮೇಳನ ಯಾಕಾಗ್ತಾ ಇದೆ? ಮಧ್ಯಪ್ರದೇಶ ಸಿಎಂ ಮೋಹನ್ ಯಾದವ್ ಅಲ್ಲಿ ಯಾದವ್ ಸಮ್ಮೇಳನ ಮಾಡುವಲ್ಲಿನ ರಾಜಕಾರಣ ಏನಿರಬಹುದು? ಹಿಂದುತ್ವದ ನಾಯಕ ಆದಿತ್ಯನಾಥ್ ಸಿಎಂ ಆಗಿರುವಂತಹ ರಾಜ್ಯದಲ್ಲಿ ಬೇರೆ ರಾಜ್ಯದ ಮುಖ್ಯಮಂತ್ರಿ ಹೋಗಿ ಯಾದವ್ ಸಮ್ಮೇಳನ, ಸೈನಿ ಸಮ್ಮೇಳನ ಮಾಡೋದು ಯಾಕೆ? ಖಟ್ಟರ್ ಅವರನ್ನ ಇಟ್ಕೊಂಡು ಚುನಾವಣೆಗೆ ಹೋಗುವಂತ ಸಾಹಸವನ್ನ BJP ಮಾಡೋದಕ್ಕೆ ರೆಡಿ ಇರಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಖಟ್ಟರ್ ಹೆಸರಿನಲ್ಲಿ BJP ಚುನಾವಣೆ ಎದುರಿಸಿರ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಖಟ್ಟರ್ ಅವರನ್ನ ಮುಂದಿಟ್ಕೊಂಡು ಚುನಾವಣೆಗೆ ಹೋದಂತಹ ಬಿಜೆಪಿಗೆ ಶೇಕಡ ಇಪ್ಪತ್ತೆರಡು ಮತಗಳು ಕಡಿಮೆ ಆದವು. ಹಿಂದಿನ ಚುನಾವಣೆಯಲ್ಲಿ ಗೆದ್ದದಕ್ಕಿಂತ ಏಳು ಸ್ಥಾನಗಳು ಕಡಿಮೆ ಆದವು. ಜಾಟ್ ಸಮುದಾಯವನ್ನ ನಿರ್ಲಕ್ಷಿಸಿದ್ರ ಪರಿಣಾಮ ಅದಾಗಿತ್ತು. ಬಿಜೆಪಿಯಿಂದ ದೂರ ಸರಿದಿದ್ದಂತಹ ಜಾಟ್ ಸಮುದಾಯದ ಬೆಂಬಲವನ್ನ ಪಡೆಯೋದಿಕ್ಕೆ ದುಷ್ಯಂತ್ ಚೌಟಾಲ ಜೊತೆಗಿನ ಮೈತ್ರಿಯಿಂದ ಬಿಜೆಪಿಗೆ ಸಾಧ್ಯ ಆಗಿತ್ತು. ಈಗಲೂ ಕೂಡ ಅಂಥದ್ದೇ ಏನಾದ್ರೂ ತಂತ್ರ ಇದೆಲ್ಲದರ ಹಿಂದೆ ಅಡಗಿದೆಯಾ? ಅವರನ್ನ ಹೊರಹಾಕಿದಂತೆ ಮಾಡಿರೋದು, ಅವರು ಭಾವುಕ ನಾಟಕ ಆಡೋದು, ಜಾಟ್ ಮತಗಳನ್ನ ಒಡೆಯೋದು ಇಲ್ಲಿ ನಡೆಯಲಿದೆಯಾ? Haryana ದ ಹತ್ತರಲ್ಲಿ ಎರಡು ಸೀಟು ದುಷ್ಯಂತ್ ಕೇಳಿದ್ರು, ನಾವು ಒಂದೇ ಕೊಡ್ತೇವೆ ಅಂತ ಅಂದ್ರೆ ಅವ್ರದಕ್ಕೆ ಒಪ್ಪಲಿಲ್ಲ, ಹಾಗಾಗಿ ಹೋಗಿದ್ದಾರೆ ಅಂತ ಸಬೂಬನ್ನ ಹೇಳಲಾಗ್ತಾ ಇದೆ. ಆದ್ರೆ ಅದೆಷ್ಟು ನಿಜ?
ರೈತ ಆಂದೋಲನದ ಬಳಿಕ ಜಾಟ್ರು ಬಿಜೆಪಿಯಿಂದ ಸಂಪೂರ್ಣ ದೂರ ಸರಿತಾ ಇದ್ದಾರೆ ಅನ್ನುವಂಥ ವರದಿಗಳಿದ್ವು. ಅವರು ಕಾಂಗ್ರೆಸ್ಗೆ ಹತ್ತಿರವಾಗ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗ್ತಿದೆ. ಹಾಗಾಗಿ ಈಗ ತನಗ್ ಬಾರದ ಆ ಸಮುದಾಯದ ಓಟುಗಳನ್ನ ಒಡೆಯೋದು ಬಿಜೆಪಿಗೆ ಅನಿವಾರ್ಯ ಆಗಿದೆ. ಕಾಂಗ್ರೆಸ್ನ ಭೂಪೇಂದ್ರ ಸಿಂಗ್ ಹೂಡಾ, ಅಭಯ್ ಸಿಂಗ್ ಚೌಟಾಲ, ದುಷ್ಯಂತ್ ಚೌಟಾಲ ಮಧ್ಯೆ ಜಾಟ್ ಮತಗಳು ಒಡೆದ್ರೆ ಬಿಜೆಪಿಗೆ ದಾರಿ ಸುಗಮ ಆಗ್ಲಿದೆ. ದುಷ್ಯಂತ್ ಚೌಟಾಲ ಭಾವುಕ ಭಾಷಣವನ್ನ ಮಾಡ್ತಾರೆ, ಬಿಜೆಪಿಯನ್ನ ದೂರ್ತಾರೆ, ನಾವೇ ಎಲ್ಲ ಹತ್ತು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತೇವೆ ಅಂತ ಹೇಳ್ತಾರೆ. ಈ ಮಡಿಲ ಮೀಡಿಯಾದಲ್ಲಿ ಹೆಚ್ಚಿನ ಜಾಗ ಅವರೇ ಪಡಿತಾರೆ. ದುಷ್ಯಂತ್ ಹಿಂದೆ ಯಾರಿದ್ದಾರೆ? ಯಾರಿಗೋಸ್ಕರ ದುಷ್ಯಂತ್ ಇದನ್ನೆಲ್ಲ ಮಾಡ್ತಾ ಇದ್ದಾರೆ? ಜಾಟ್ ಮತಗಳನ್ನ ದುಷ್ಯಂತ್ ಒಡೆಯೋ ಮೂಲಕ ಬಿಜೆಪಿಗಾಗಿನೇ ಕೆಲಸ ಮಾಡದಂತಾಗ್ಲಿದೆ. ಮೈತ್ರಿ ಇದ್ದಾಗ್ಲೂ ಜೆಜೆಪಿ ಜೊತೆ ಸೇರಿ BJP ಚುನಾವಣೆಯನ್ನ ಎದುರಿಸಿರ್ಲಿಲ್ಲ, ಬೇರೆಯಾಗಿಯೇ ಸ್ಪರ್ಧೆ ಮಾಡಿದ್ವು. ಈಗ ಅದರೊಂದಿಗೆ ಮೈತ್ರಿ ಸಾಧ್ಯ ಇಲ್ಲ ಅಂತ ಅನಿಸಿ ಹೊರಹಾಕಿದೆ. ಇನ್ನೊಂದ್ ಕಡೆ ಬಿಹಾರದಲ್ಲಿ ಹೊರಗಿದ್ದಂಥ ನಿತೀಶ್ ಕುಮಾರ್ ಅವರೊಡನೆ ಮತ್ತೆ ಮೈತ್ರಿ ಮಾಡ್ಕೊಂಡಿದೆ. ದೇಶದಲ್ಲಿ ಈಗ ಧರ್ಮ ರಾಜಕಾರಣ ನಡೆದಿದೆ. ಮೈತ್ರಿಗೂ ಒಂದು ಧರ್ಮ ಅನ್ನೋದಿರುತ್ತೆ, ಆದ್ರೆ ಅದನ್ನ ಪಾಲಿಸೋದಿಕ್ಕೆ ರಾಜಕಾರಣಕ್ಕೆ ಸಮಯ ಇಲ್ಲ. ಖಟ್ಟರ್ ಅವರನ್ನ ಮನೆ ಕಳಿಸಿರುವಂತಹ BJP ಆಡಳಿತ ವಿರೋಧಿ ಅಲೆಯನ್ನ ನಿವಾರಿಸಿಕೊಂಡಿದೆ. ಅದೇ ವೇಳೆ ದುಷ್ಯಂತ್ ಚೌಟಾಲ ಅವರನ್ನ ಮನೆ ಕಳುಹಿಸಿ ಜಾಟ್ ಮತಗಳನ್ನ ಒಡೆಯಲಿದೆ. ಅಂದ್ರೆ BJP ಈಗ ಒಂದೊಂದೇ ಸಮುದಾಯದ ಮತಗಳನ್ನ ತನ್ನತ್ತ ಸೆಳೆಯುವಂತ ರಾಜಕಾರಣ ಮಾತ್ರ ಮಾಡ್ತಾ ಇಲ್ಲ ಇಲ್ಲಿ, ಅದ್ರ ಜೊತೆ ಜೊತೆಗೇನೆ ತನ್ನ ಕಡೆ ಬರೋದಿಲ್ಲ ಅನ್ನುವಂಥ ಸಮುದಾಯದ ಮತಗಳನ್ನ ಒಡೆಯೋದಿಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಚುನಾವಣಾ ಅಖಾಡದಲ್ಲಿ ಸಕ್ರಿಯವಾಗಿ ಇಲ್ಲದ ಮಾಯಾವತಿ ಮೂರು ಸೀಟಿಗೆ ಅಭ್ಯರ್ಥಿಯನ್ನ ಘೋಷಿಸಿದ್ದು, ಮೂರು ಮುಸ್ಲಿಂ ಅಭ್ಯರ್ಥಿಗಳು. ಇನ್ನು ಹತ್ತಿಪ್ಪತ್ತು ಮುಸ್ಲಿಂ ಅಭ್ಯರ್ಥಿಗಳಿಗೆ ಮಾಯಾವತಿ ಅವರು ಟಿಕೆಟ್ ಅನ್ನ ಕೊಡ್ತಾರೆ ಅಂತ ಹೇಳಲಾಗ್ತದೆ. ಅದೇ ಉತ್ತರ ಪ್ರದೇಶದಲ್ಲಿ ತಮ್ಮ ಪಕ್ಷದ ಸಂಘಟನೆ ಇಲ್ಲದ ಅಸಾದುದ್ದೀನ್ ಓವೈಸಿ ಸಮಾಜವಾದಿ ಪಕ್ಷದ ಮುಸ್ಲಿಂ ಅಭ್ಯರ್ಥಿಗಳಿರುವಂತಹ ಕ್ಷೇತ್ರಗಳಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಯನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಇದ್ರ ಹಿಂದೆ ಇರುವಂತಹ ಆಟ ಏನು? ಈ ಆಟ ಆಡ್ತಾ ಇರೋರು ಯಾರು? ಓಟು ಸೆಳೆಯುವ ಜೊತೆ ಜೊತೆಗೆ ವಿಪಕ್ಷಗಳ ಓಟು ಒಡೆಯುವಂತ ಈ ರಾಜಕಾರಣ ಯಾರದ್ದು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.